ಮಗನೇ.
ಏ, ಕುಡ್ಕ ಅನ್ನಂಗಿಲ್ಲ.
ಮತ್ತ?
ನಮ್ಮ ಸಂಘದವರೆಲ್ಲ ಮದ್ಯಪಾನ ಪ್ರಿಯರು ಅನ್ಬೇಕು.
ಏನನ್ಬೇಕು?
ಮದ್ಯಪಾನ ಪ್ರಿಯರು ಅನ್ಬೇಕು.
ಮದ್ಯಪಾನ ಪ್ರಿಯರು ಎಷ್ಟು ಜನ ಬಂದಿದ್ದಾರೆ? ಕೈ ಎತ್ತಿ ನೋಡೋಣ.
ಏ, ಅವೆಲ್ಲ ಇಷ್ಟೊತ್ತನೇ ಕೇಳಬಾರ್ದು.
ಅಂದ್ರ?
ಹತ್ತುವರೆ ನಂತರ ಎಲ್ಲ ರಂಗ್ ರಂಗ್ ಚಾಲು ಆಕತ್ ನಮ್ಗೆ. ಮದ್ಯಪಾನ ಪ್ರಿಯರು ಅನ್ನಕ್ ಬರ್ಲಿಲ್ಲ ಅಂದ್ರು ACP ಅಂದ್ರು ಅಣ್ಣ.
ACP ಹಂಗಂದ್ರ?
Alcohol consuming person.
ಓಹೋ, ಎಲ್ಲ ನಿಮ್ಮ ಮದ್ಯಪಾನ ಪ್ರಿಯ ಸಂಘದವ್ರು ತುಂಬಾ ಜನ ಇದ್ದಾರೆ ಅಂತ ಕಾಣಿಸ್ತಿದೆ.
ಏ, ಅದಕ್ಕೆ ಅಧ್ಯಕ್ಷರ ನಮ್ಮ ರಮೇಶ್ ಅಣ್ಣ ಮಳೆ.
ಹ? ರಮೇಶ್ ಅಣ್ಣವ್ರು? ಲೇ, ಯಾಕೋ ಕುಡ್ಕೊ ಬಂದಿದ್ಯಾ?
ಏ, ಅವ್ರು ಯಾಕೆ ಮಾಡ್ತಾರ?
ಲಾಭ ಆಗ್ಲಿ ಅಂತ ಮಾಡ್ತಾರ.
ಅವ್ರ ಲಾಭ ಆಗ್ಲಿ ಅಂತ ನಾವು ಕುಡಿತೀವಿ.
ಲೇ ಗೂಬೆ ನನ್ ಮಗನೇ, ಈ ತರ ನೀನ್ ಕುಡಿದ್ರೆ ನಿನ್ ಹೆಂಡತಿ ಮಕ್ಳೆಲ್ಲ ಬೀದಿಗೆ ಬಂದ್ಬಿಡಲ್ವಾ?
ನನ್ನ ಹೆಂಡತಿ ಮಕ್ಕಳು ಏನ್ ಬೀದಿಗೆ ಏನ್ ಬರಂಗಿಲ್ಲ, ಆಲ್ರೆಡಿ ಬೀದ್ಯಾಗ ಅದಾರ. ಆಧಾರ್ ಕಾರ್ಡ್ ತೋರಿಸೈತಿ, ಹೋಗೋದೈತಿ.
ಎಲ್ಲಿಗೆ?
ಧರ್ಮಸ್ಥಳ.
ನೋಡಿ ನೋಡಿ, ಹೆಣ್ಮಕ್ಳ ಹೆಂಗ್ ಹೇಳ್ತಾವ್ರೆ, ಆಧಾರ್ ಕಾರ್ಡ್ ಇದ್ರೆ ನಾವೆಲ್ಲಾ ತವನು ಫ್ರೀಯಾಗಿ ಹೋಗ್ಬೋದು. ಈ ತರ ಎಲ್ಲ ಕುಡಿಯೋ ಬದಲು ಹಾಲು ಕುಡಿ, ಶಕ್ತಿ ಬರುತ್ತೆ.
ಹಾಲು ಕುಡಿದ್ರ ಶಕ್ತಿ ದಿನ ಹಾಲು ಕುಡಿತೀರಿ ನೀವು ಮೇಡಮ್?
ಶಕ್ತಿ ಬರುತ್ತೆ. ಓ.
ಎಷ್ಟ್ ಲೀಟರ್ ಕುಡಿತೀರಿ?
ನಾನ್ ದಿನಕ್ಕೆ ಒಂದೊಂದ್ ಲೀಟರ್ ಹಾಲು ಕುಡಿತೀನಿ.
1 ಲೀಟರ್?
ಹೌದು.
ಹಂಗಾರೆ ಶಕ್ತಿ ಬಾಳ ಐತಿ ನಿಮಗ.
ಬಾಳ ಐತಿ.
ಹಂಗಾರ ಕಂಬ ಅಲಿಗಾಡ್ಸ್ರಿ.
ಹ?
ಜಾ ಬೇಜ ಕಂಬ ಅಲಿಗಾಡ್ಸ್ರಿ.
ಆ ಕಂಬ?
ಹಾ.
ಏ ಕುಡುಕ್ ನನ್ ಮಗ್ನೆ, ಆ ಕಂಬ ಹೆಂಗ್ ಅಲ್ಲಾಡ್ಸಕ್ಕಾಗತ್ತೆ?
ಕಂಬ ಅಲ್ಲಾಡ್ಸಕ್ ಆಗಂಗಿಲ್ಲ.
ಆಗಲ್ಲ.
ಹಲೋ. ಹಾಲು ಕುಡಿದ್ರೆ ಕಂಬ ಅಲ್ಲಾಡ್ಸಕ್ಕಾಗೈತೆ?
ಹ್ಮ್.
90 ಕುಡಿ. ಸೋಮಿ ತಿರುಗಿ ನೋಡ, ಕಂಬ ತಿನ್ನಿ ತಾನ ಅಲ್ಲಾಡ್ದೈತಿ. ನಮ್ಮ ಅಥಣಿ ಹುಡುಗರು ಸುದ್ದಿಗೆ ಬಂದ್ರೆ ಲೆಕ್ಕ ಬೇರೆ, ಪಗಾರ ಬೇರೆ.
ಏ ಮುಚ್ಚು ಬಾಯ್. ನೋಡು, ನಾನು ಇಲ್ಲಿ ಇಂಟರ್ವ್ಯೂ ಮಾಡ್ತಿದ್ದೀನಿ. ನಿನ್ನಂತ ಕುಡುಕರಿಗೆ ಇಲ್ಲಿ ಜಾಗ ಇಲ್ಲ, ಸುಮ್ನೆ ಹೊರಟೋಗು.
ಯಾಕೆ, ನಾನ್ಯಾಕೆ ಹೋಗ್ಬೇಕು? ಇದು ನಿಮ್ಮ ಅಪ್ಪಂದ ಜಾಗ?
ಏ, ನಮ್ಮ ಕುಶಾಲಣ್ಣವ್ರದ್ದು.
ಓ, ನಮ್ಮ ಅಕ್ಕಂದು, ಶ್ವೇತಾ ಅಕ್ಕಂದಿದ್ದು.
ನೀ ಶ್ವೇತಕ್ಕರ್ ಕಡೆಯಿಂದ ಬಂದಿದ್ದಿ?
ಹೌದು.
ನಾ ಕುಶಾಲಣ್ಣನ ಕಡೆಯಿಂದ ಬಂದೀನಿ.
ಬಂದ್ರೆ ಅಲ್ಲೇ ನಿಲ್ಲು.
ಏಯ್, ಸುಮ್ನೆ ಹೊರಟೋಗ್. ನಾನು ಇಂಟರ್ವ್ಯೂ ಮಾಡ್ಬೇಕಿಲ್ಲ, ರಮೇಶ್ ಅಣ್ಣನ್ ಕರೀಲ?
ಮೇಡಮ್ ಅವ್ರೆ, ಇಂಟರ್ವ್ಯೂ ಮಾಡು.
ಹೌದು.
ಹಂಗಾರೆ ಈ ಕಂಪನಿ?
ನಮ್ದು.
ನಿಮ್ದೇ ಕಂಪನಿ?
ನಂದು.
ಮೇಡಮ್ ಅವ್ರೆ.
ಹಾ, ಬೇಡ ಬೇಡ ಏ.
ನಿಮಗೆ ನಮಸ್ಕಾರ ಮಾಡೋದ್ರಲ್ಲಿ ಕಾಲ್ ಕೆಲಸ ಆತೈತಿ. ಮೇಡಮ್ ಅವ್ರೆ, ನಾನು ಇಂಟರ್ವ್ಯೂ ಕೊಡಕ್ ಬಂದೇನ್ರಿ.
ನೀನು ಈ ತರ ಕುಡ್ಕೊಂಡು?
ಏ ಮೇಡಮ್ ಅವ್ರೆ, ಬೇಕಾದ್ರೆ ಹೇಳ್ರಿ ನೀವು.
ಕ್ವಶನ್ಸ್ ಆನ್ಸರ್ ಮಾಡ್ತೀನಿ.
ಓ, ಸಕ್ಕತ್ತಾಗಿ ಹೇಳಿದ್ರಿ.
ನೋಡು, ಕರೆಕ್ಟ್ ಆಗಿ ಆನ್ಸರ್ ಮಾಡ್ಬೇಕು, ಇಲ್ಲ ಅಂದ್ರೆ ಸುಮ್ಮನೆ ಹೊರಟಾಡ್ಬೇಕು.
ಹಾ.
ಓಕೆನಾ?
ಕರೆಕ್ಟಾಗಿ ಆನ್ಸರ್ ಮಾಡಿದೆ.
ಇವ್ರಿಗೆ ಕ್ವಶನ್ಸ್ ಕೇಳದಾ? ಏ, ಯಾಕೋ ಗಂಡ್ ಮಕ್ಳು ಹೆಣ್ಮಕ್ಳು ಖುಷಿನೇ ಇಲ್ಲ, ಒಂದ್ ಚಪ್ಪಾಳೆ ಇಲ್ಲಪ್ಪ. ಇವಾಗ ನಾನು ಒಂದ್ ಟಾಸ್ಕ್ ಕೊಡ್ತೀನಿ, ಗಂಡ್ ಮಕ್ಳು ಸೂಪರ ಹೆಣ್ಮಕ್ಳು ಸೂಪರ ಅಂತ.
ಅಲ್ಲ ಮೇಡಮ್, ಗಂಡ್ ಮಕ್ಳು ಆಲ್ವೇಸ್ ಸೂಪರ್ ನಾವು.
ಹಾ? ಏ, ಚಾನ್ಸ್ ಇಲ್ಲ. ಮತ್ತೆ ಹೆಂಗ್ ಸೈಲೆಂಟ್ ಆಗಿ ಕೂತವ್ರು ನೋಡಯ್ಯ.
ಏ, ಸ್ವಲ್ಪ ಬೆಂಕಿ ಹತ್ತಬೇಕ್ರಿ ಇಲ್ಲಿ, ಆಮೇಲೆ ಚಾಲು ಆಕೈತಿ.
ಬೆಂಕ್ ಹತ್ಬೇಕಾ ಅಥವಾ?
ನೋಡಿ, ಹೆಂಗ್ ಚಾಲು ಆಕೈತಿ ನೋಡು.
ಹ್ಮ್ ಹ್ಮ್ ಚಾಲು ಮಾಡು ನೋಡೋಣ.
ಅಣ್ಣ, ಬರ್ಲಿ ಜೋರ ಚಪ್ಪಾಳೆ.
ಇಷ್ಟೇ. ಈಗ ನಮ್ ಹೆಣ್ಮಕ್ಳು ನೋಡೆ ಹೆಂಗೆ ತೊಟ್ಟಿತ್ತು ರೊಟ್ಟಿ ತಟ್ಟಿ ಕೈಯಲ್ಲಿ ಚಪ್ಪಾಳೆ ಹೊಡಿತಾರೆ ಅಂತ. ಹೆಣ್ಮಕ್ಳ ಚಪ್ಪಾಳೆ.
ಇದು ನಮ್ಮ ಹೆಣ್ಮಕ್ಳು.
ಇದ್ಯಾ ಚಪ್ಪಾಳೆ? ಇಲ್ಲಿ ನೋಡಿ, ನಮ್ ಚಾಲಕ ಅಳಾರ.
ಎಲ್ಲಿ? ಇಷ್ಟೇ ಹೆಣ್ಣೈಕ್ಳ ಕೇಳಿಸ್ಕೊಂಡ್ರಲ್ವಾ? ಅದಕ್ಕೆ ತ್ರಿಬಲ್ ಫೋರ್ ಬಲ್ ಇರ್ಬೇಕು. ಹೆಣ್ಮಕ್ಳು ಸೌಂಡ್ ಬರ್ಬೇಕು, ಸೌಂಡು. ಹೆಣ್ಮಕ್ಳು ಓ! ಏ ಮುಚ್ಚೆ ಕಾಕಿ, ನಿಮ್ ಗಂಡಂಗೆ ಜಗಳ ಆಡ್ದಾಗ ಒಂದ್ ಕೂಗಿ ಹೊಡಿತಿರಲ್ಲ, ಅಷ್ಟು ಸೌಂಡ್ ಬರ್ಬೇಕು, ಓಕೆನಾ? ನಿಮ್ ಗಂಡಂದ್ರ ಮೇಲೆ ಕೋಪ ಇರುತ್ತಲ್ಲ, ಅದೆಲ್ಲ ಇವಾಗ ತೀರಿಸ್ಕೊಳ್ಳಿ. ಹೆಣ್ಮಕ್ಳು! ಹಲೋ ಹಲೋ,
ಎಷ್ಟು ಸಮಾಧಾನ ಕೂತಿರ್ತಾರೋ, ಸ್ವಲ್ಪ ರುಚಿಗೆ ಅಂತಾರ. ಸುರಾಲೆ ಓ ಹುಲಿಗಳ ನಡುವೂರಾಗ ತರತಲ್ಲ ಬಿಡುದಿಲ್ಲ.
ಬಿಟ್ಟರು ಜಾತಿ ಮಗನಲ್ಲ. ಹೆಂಗೆ ಆದ್ರೂನು ಗಂಡೈಕ್ಳು ಇಷ್ಟು ಚಪ್ಪಾಳೆ ಹೊಡಿತಿದ್ದಾರೆ ಅಂದ್ರೆ ಏನಕ್ಕೆ ಹೇಳು?
ಆಯ್ತು. ಏನಕ್ಕೆ?
ನಮ್ಮ ಹೆಣ್ಣೈಕ್ಳು ರೊಟ್ಟಿ ತಟ್ಟಿ ತಟ್ಟಿ ತಿನ್ನಕ್ ಹಾಕಿದಾರಲ್ಲ, ಅದಕ್ಕೆ ಈ ಸ್ಟ್ರೆಂತ್.
ಅದಕ್ಕೆ ಜಳ ತಂದು ಕೊಟ್ಟವ್ರು ಯಾರು? ನಮ್ಮಂತ ಗಂಡು ಮಕ್ಕಳು.
ಓಕೆ, ಕೂಲ್ ಕೂಲ್, ಜಾಸ್ತಿ ಎಲ್ಲ ಕೊಚ್ಕೋಬೇಡಿ. ನೀವೇನೇ ಹೇಳಿದ್ರು ನಾವ್ ಹೆಣ್ಮಕ್ಳೇ ಸ್ಟ್ರಾಂಗ್ ಬರು, ಗೊತ್ತಾಯ್ತು?
ಗಂಡು ಮಕ್ಕಳು ಸ್ಟ್ರಾಂಗು.
ಹಲೋ, ನೀವು ಗಂಡ ಐಕ್ಳೆ ಬರ್ದಿದ್ದಾರೆ ಹೆಣ್ಮಕ್ಳು ಸ್ಟ್ರಾಂಗು ಅಂತ. ಈಗ ನಿಮ್ಗೆ ಕ್ವಶನ್ ಕೇಳ್ತೀನಿ.
ಕೇಳ್ರಿ.
ಮೊದಲನೇ ಪ್ರಶ್ನೆ, ಗಂಡ ಬೇರುಂಡ ಅಂದ್ರೆ ಏನು?
ಹಾ, ಗಂಡ ಗಂಡ ಬೇರೋಣ ಅಂದ್ರೆ ಸಿಂಪಲ್.
ಬೇರುಂಡ. ಹಾ ಹಾ,
ಹೆಂಡತಿ ಜೊತೆ ಜಗಳ ಆಡಿದ ಗಂಡ ಬೇರೆ ಮನೆಗೆ ಊಟ ಮಾಡೋದಕ್ಕ ಗಂಡ ಬೇರೆ ಕಡೆ ಉಂಡ, ಗಂಡ ಬೇರೆ ಉಂಡ.
ಎಲ್ಲ ನಗ್ತಿದ್ದೀರಲ್ಲ, ಎಷ್ಟು ಜನ ಬೇರೆ ಮನೇಲಿ ಉಂಡಿದ್ದೀರಾ? ಆ? ಏ ಗೂಬೆ ನನ್ ಮಗನೇ, ಎಂತ ಫಂಕ್ಷನ್ ಬಂದು ಎಂತೆಂತ ಛೀ, ಅದೆಲ್ಲ ಸಾಯ್ಲಿ. ಈಗ ಡೋರ್ ಡೆಲಿವರಿ ಅಂದ್ರೆ ಏನು?
Door delivery.
Door delivery. ಹಾ
Door delivery ಅಂದರೆ ಒಬ್ಬ ಗರ್ಭಿಣಿ ಸ್ತ್ರೀಯು ಹೆರಿಗೆ ಬ್ಯಾನಿ ತಾಳಲಾರದೆ ದವಾಖಾನೆ ಹೋಗುವಾಗ ಡೋರ್ದಾಗ ಡೆಲಿವರಿ ಆಗುವುದಕ್ಕೆ ಡೋರ್ ಡೆಲಿವರಿ ಅನ್ನುತ್ತಾರೆ.
ಹಾ, ಸಿಂಪಲ್. ಕಾಕಿ ಹತ್ರ ಮಾತ್ರ ಹೋಗ್ಬೇಡ, ಏನ್ ಕೈ ಸಿಗುತ್ತೆ ಅದ್ರಲ್ಲೇ ಹೊಡೆದ್ ಕಳಿಸ್ತಾರೆ ನಿನಗೆ.
ಹ್ಮ್
ಲಾಸ್ಟ್ ಇನ್ನೊಂದ್ ಪ್ರಶ್ನೆ, ಕರೆಕ್ಟ್ ಆಗಿ ಆನ್ಸರ್ ಮಾಡ್ಬೇಕು.
ಹಾ, ಓಕೆ.
ಇದು ನಮ್ದು ಹಿಸ್ಟ್ರಿಗೆ ಸಂಬಂಧಪಟ್ಟದ್ದು, ಓಕೆ?
ಎಷ್ಟರಿಗೆ?
ಹಿಸ್ಟ್ರಿಗೆ, ಹಿಸ್ಟ್ರಿ, ಇತಿಹಾಸ.
ಎಷ್ಟರಿಗೆ? ಇತಿಹಾಸ.
ಹಾ, ನಮ್ಮ ಭಾರತಕ್ಕೆ ಜಲಮಾರ್ಗವನ್ನು ಕಂಡುಹಿಡಿದವ್ರು ಯಾರು?
ಹಾ, ಜಲ್ಮಾರ್ಗವನ್ನು ಕಂಡು ಹಿಡಿದವರು ಹೊಡ್ಸ್ಕೊಂಡು ಹೋಗಮ್ಮ,
ಯಾರು? ಹೊಡ್ಸ್ಕೊಂಡು ಹೋಗ್ಬೇಡ, ಯಾರು ಅಂತ ಕೇಳ್ತಿರೋದ್ ನಾನು.
ಹೊಡ್ಸ್ಕೊಂಡು ಹೋಗಮ್ಮ,
ಏ, ನಾನ್ ಯಾಕೆ ಹೊಡ್ಸ್ಕೊಂಡು ಹೋಗ್ಬೇಕು?
ಹೊಡ್ಸ್ಕೊಂಡು ಹೋಗಮ್ಮ.
ಅಯ್ಯೋ, ಅದು ವಾಸ್ಕೋಡಿ ಗಾಮ. ಒಡ್ಸ್ಕೊಂಡು ಹೋಗಮ್ಮ ಅಲ್ಲ, ವಾಸ್ಕೋಡಿ ಗಾಮ.
ಹ್ಞೂ, ಅದೇ ಹೊಡ್ಸ್ಕೊಂಡು ಹೋಗಮ್ಮ.
ಗೂಬೆ ನನ್ ಮಗನೇ, ಕರೆಕ್ಟ್ ಆಗಿ ಆನ್ಸರ್ ಮಾಡ್ಬೇಕು.
ಏ, ಹೊಡೆಯಂಗಿಲ್ಲ.
ಏ ಯಾಕ
ಹೊಡೆದ್ರೆ ನಮ್ಮ ಅಥಣಿ ಹುಡುಗರು ಸುದ್ದಿ ಬಂದ್ರೆ ಲೆಕ್ಕ ಬೇರೆ, ಪಗಾರ ಬೇರೆ.
ಇದಾರ ಹುಡುಗರು?
ಏ, ಎಷ್ಟ್ ಜನ ಅದಾರ? ಅಣ್ಣ, ನನ್ನ ಮೇಲೆ ಕೈ ಮಾಡತ್ತಲ್ಲ ಒಪ್ಪ.
ಅಕ್ಕ ನೋಡಿ, ನನ್ ಸಪೋರ್ಟಿಗೆ ಇದೀರಲ್ವ ನೀವು? ಏ, ಯಾರು ಇಲ್ವಾ?
ಏ, ಹಲೋ,
ಶಾಪಿಗಳೆಲ್ಲ ಕಣ್ಣಂದ್ರು ಪರವಾಗಿದ್ದೀರಾ?
ಯಾಕೆ ಹೇಳು?
ಯಾಕೆ?
ಯಾಕಂದ್ರೆ ಗಂಡ್ಮಕ್ಳು ಸ್ಟ್ರಾಂಗ್. ಮನೆಗೆ ಹೋಗ ಕೂಡಲೇ ಮತ್ತೆ ಈಗಿನ ಚಪ್ಪಲ್ ಆದ್ರೆ ಮನೆಗೆ ಹೋಗ ಕೂಡಲೇ ಅಲ್ಲಿ.
ಅದೆಲ್ಲ ಸೀನೆ ಇಲ್ಲ. ಮನೇಲಿ ಏನಿದ್ರು ನಮ್ ಹೆಣ್ಮಕ್ಳದೇ ನಡೆಯೋದು.
ಮೇಡಮ್ ಅವ್ರೆ, ಹೋಗ್ಲಿ ಬಿಡ್ರಿ, ನಾ ಒಂದ್ ಮೂರ್ ಪ್ರಶ್ನೆ ಕೇಳ್ತೇನೆ, ಉತ್ತರ ಹೇಳ್ರಿ.
ಏನೋ ಸೈಲೆಂಟ್ ಆಗೋರಷ್ಟೇ. ನೀನು?
ಹಾ.
ಏನೋ ನಾನ್ ಇಂಟರ್ವ್ಯೂ ಮಾಡ್ತಿದ್ದೀನ ಅಥವಾ ನೀನ್ ನನ್ನ ಇಂಟರ್ವ್ಯೂ ತಗೋತಿದ್ಯಾ?
ಏನ್ ಏಟು ಬುದ್ಧಿಶಾಲಿ ಅನ್ನೋದು ನಾನು ಮಾಡ್ಬೇಕಲ್ಲ ಇಂಟರ್ವ್ಯೂ.
ಕೇಳು ಕೇಳು ಕೇಳು.
ಮೇಡಮ್ ಅವ್ರ, ಇಲ್ಲೊಂದು ಆನೆ ಐತಿ.
ಹಾ. ಆನೆ ಐತಿ.
ಆನೆ ಮುಂದೊಂದು ಬಾಳೆಹಣ್ಣು ಐತಿ.
ಬಾಳೆಹಣ್ಣು ಐತಿ.
ಆನೆ ಬಾಳೆಹಣ್ಣು ತಿನ್ನಂಗಿಲ್ಲ, ಯಾಕ?
ಸಿಂಪಲ್, ಆನೆಗೆ ಹೊಟ್ಟೆ ಹಸಿತಿರಲ್ಲ, ಅದಕ್ಕೆ.
ಆನೆಗೆ ಹೊಟ್ಟೆ ಹಸಿತಿರ್ತೈತಿ, ಆದ್ರೂ ತಿನ್ನಂಗಿಲ್ಲ, ಯಾಕ?
ಯಾಕ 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 ಅಂತ ಹೇಳು.
ಯಾಕಂದ್ರ ಬಾಳೆಹಣ್ಣು ಪ್ಲಾಸ್ಟಿಕ್ ಇರ್ತೈತಿ, ಅದಕ್ಕ. ಮೇಡಮ್ ಅವ್ರ, ಇನ್ನೊಂದು ಇಲ್ಲೊಂದು ಆನೆ ಐತಿ.
ಇನ್ನೊಂದು ಪ್ರಶ್ನೆ. ಹಾ.
ಆನೆ ಮುಂದೊಂದು ಬಾಳೆಹಣ್ಣು ಐತಿ.
ಹಾ.
ಆನೆ ಬಾಳೆಹಣ್ಣು ತಿನ್ನಂಗಿಲ್ಲ, ಯಾಕ?
ಯಾಕಂದ್ರ ಬಾಳೆಹಣ್ಣು ಪ್ಲಾಸ್ಟಿಕ್ ಆಗಿರತ್ತೆ, ಅದಕ್ಕ.
ಇಲ್ಲ, ಈ ಸಲ ಆನೆ ಪ್ಲಾಸ್ಟಿಕ್ ಐತಿ, ಅದಕ್ಕ. ಮೇಡಮ್ ಅವ್ರ, ಇನ್ನೊಂದು ಪ್ರಶ್ನೆ.
ಅದಕ್ಕೆ ಕುಡುಕು ಸವಾಸ ಮದ್ಯಪಾನ ಪ್ರಿಯರ ಸಹವಾಸ ಒಳ್ಳೇದಲ್ಲ.
ಏ
ಹಾ, ಹೇಳಪ್ಪ.
ಮೇಡಮ್ ಅವ್ರ, ಇನ್ನೊಂದು ಆನೆ ಐತಿ.
ಹಾ.
ಆನೆ ಮುಂದೊಂದು ಬಾಳೆಹಣ್ಣು ಐತಿ. ಆನೆ ಬಾಳೆಹಣ್ಣು ತಿನ್ನಂಗಿಲ್ಲ, ಯಾಕ?
ಯಾಕ ಅಂದ್ರ ಬಾಳೆಹಣ್ಣು ಪ್ಲಾಸ್ಟಿಕ್ ಮತ್ತೆ ಆನೆನು ಪ್ಲಾಸ್ಟಿಕ್.
ಇಲ್ಲ, ಎರಡು ಒರಿಜಿನಲ್ ಇರ್ತಾವ, ಆದ್ರೂ ತಿನ್ನಂಗಿಲ್ಲ, ಯಾಕ?
ಯಾಕ?
ಯಾಕಂದ್ರೆ ಬಾಳೆಹಣ್ಣು ನಿಮ್ಮ ಮನೆ ಟಿವಿ ಆಗಿರ್ತೈತಿ, ಆನೆ ನಮ್ಮ ಮನೆ ಟಿವಿ ಆಗಿರ್ತೈತಿ, ಅದಕ್ಕ.
ಕರ್ಮ. ನೋಡು, ನೀನ್ ಈ ತರ ಕೇಳಿದ್ಮೇಲೆ ನಾನ್ ಇನ್ನೊಂದು ಕ್ವಶನ್ ಕೇಳ್ತೀನಿ ನಿಂಗೆ. ನೋಡಿ, ಬನ್ನಿ.
ಹಾ.
ಚಾವಿ ಹಾಕ್ತೀವಿ, ಸ್ಟೇರಿಂಗ್ ಎತ್ತೀವಿ, ಖುರ್ರ್ ಅಂತ ಹೋಗ್ತೀವಿ.
ಹಾ. ಹಾ.
ಏನದು?
ಅಷ್ಟು ಗೊತ್ತಿಲ್ಲ ಮೇಡಮ್.
ಹ.
ಕಾರ್ ರೀ, ಕಾರ್.
ಲೇ, ಅದು ಕಾರ್ ಅಂತ ನನ್ಗೂ ಗೊತ್ತಾಯ್ತಾ, ಮುಂದೆ ಕೂತಿರೋ ಮಂದಿಗೂ ಗೊತ್ತಾಯ್ತಾ? ಆದ್ರೆ ಆ ಕಾರ್ ಯಾವ್ದು? ಸ್ವಿಫ್ಟ್, ಕಿಯಾನ, BMW ನ? ಹೆಸರು ಹೆಸರು.
ಹೆಸರು?
ಹಾ.
Sorry madam.
ನೋಡು, ಚಾವಿ ಹಾಕ್ತೀವಿ, ಕಿಕ್ ಹೊಡಿತೀವಿ, ಇದನ್ನ ಎಕ್ಸಲೇಟರ್ ಕೊಟ್ಕೊಂಡು ಡ್ರರ್ರ್ ಅಂತ ಹೋಗ್ತೀವಿ.
ಹಾ.
ಏನದು?
Bike.
Bike?
Bike, bike.
ನೋಡು, ಬೈಕ್ ಅಂತ ಪುಟ್ಟ ಹುಡುಗಿಗೂ ಗೊತ್ತಿದೆ. ಆದ್ರೆ ಅದು ಬೈಕು ಹೀರೋ ಹೊಂಡನ, ಸ್ಪ್ಲೆಂಡರ, KTM ಅಥವಾ ಡುಗು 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 ಬುಲೆಟ್, ಯಾವುದು?
ಹೆಸರು?
ಹೆಸರು.
ಸಾರಿ ಮೇಡಮ್, ತಪ್ಪತ್ರಿ ಮೇಡಮ್.
ಹಂಗ್ ಬರ್ಲಿ ದಾರಿಗೆ.
ಮೇಡಮ್ ಅವ್ರ, ಈಗ ಮನಿ ಮುಂದೆ ಹೊಗೆ ಆಗಿರ್ತಾರ್ರಿ.
ಹಾ.
ನಾಲ್ಕು ಮಂದಿ ಪಟಾಕ್ಷಿ ಹಾರಿಸಿರ್ತಾರ್ರಿ. ಮುಗುಣ್ಯಾಗ ಎರಡು ಹಳ್ಳಿ ತುರುಕಿರ್ತಾರ್ರಿ. ಹಣಿಗೆ ವಿಭೂತಿ ಪಟ್ಟ ಬಳ್ದಿರ್ತಾರ್ರಿ. ನಾಲ್ಕು ಮಂದಿ ಎಲ್ಲಿ ಹೋದೆ ನನ್ನ ದೀಪಿಕಾ ಬಾ ಬಳ್ತಿರ್ತಾರ್ರಿ.
ಹಾ.
ಅಗಳಿ ಗಡಿ ಕಡಿಸಿ ಗೂಟಕ್ಕೆ ಸೆಟಿಸ್ ಕುಡಿಸಿರ್ತಾರ. ಏನ್ರಿ ಅದು?
ಸಿಂಪಲ್, ಹೆಣ.
ಹಾ, ಹೆಣ ಅಂತ ನಂಗೂ ಗೊತ್ತೈತಿ, ನಿಂಗೂ ಗೊತ್ತೈತಿ, ಮುಂದ್ ಕೂತ್ ಮಂದಿಗೂ ಗೊತ್ತೈತಿ. ಆ ಹೆಣ ನಿಮ್ಮ ಅಪ್ಪದು, ನಿಮ್ಮ ಅವ್ವದು, ನಿಮ್ಮ ಕಾಕಾದು, ನಿಮ್ಮ ದೊಡ್ಡಪ್ಪಂದು, ನಿಮ್ಮ ಚಿಕ್ಕಪ್ಪಂದು. ಹೆಸರು ಹೇಳಿ, ಹೆಸರು.
ಲೇ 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 ಬೇವರ್ಸಿ, ಹಳೆ ಬೇವರ್ಸಿ, ನನ್ನ ಕುಟುಂಬನೇ ಸಾಯಿಸ್ತೀಯ ಅನ್ನೋ ದರ್ಬೇಸಿ ನನ್ ಮಗನೇ.
ಏಯ್, ನನ್ನ ಮುಂದ್ ನಿಂತು ಮಾತಾಡಕ್ ಎಲ್ಲರೂ ಹೆದರ್ತಾರ.
ಎಲ್ರು.
ನನ್ನ ಮುಂದ್ ನಿಂತು ಮಾತಾಡಕ್ ಕುಶಾಲಣ್ಣನ ಹೆದರ್ತಾರ.
ಕುಶಾಲಣ್ಣ, ಹೌದಾ?
ನನ್ನ ಮುಂದೆ ನಿಂತು ಮಾತಾಡಕ್ ಶ್ವೇತಾಕನ ಅನ್ಸ್ತಾರ.
ಶ್ವೇತಕ್ಕ.
ನನ್ನ ಮುಂದೆ ನಿಂತು ಮಾತಾಡಕ್ ಈ ಭಂಗಿ ಪರಿವಾರನ ಅನ್ಸ್ತೈತಿ.
ಯಾಕೆ?
ನನ್ನ ಮುಂದೆ ನಿಂತು ಮಾತಾಡಕ್ ಈ ಹತ್ತನೇ ಮಂದಿ ಅನ್ಸ್ತಾರ.
ಹೌದಾ?
ಹ್ಮ್.
ಯಾಕೆ?
ಯಾಕಂದ್ರ ಬಾಯಿ ವಾಸ ಬರ್ತೈತೆ ಅಂತ ಹೇಳಿ.
ಛೀ! ಥು, ಗಲೀಜು.
ಮೇಡಮ್ ಅವ್ರ, ಮೊನ್ನೆ ನನ್ನ ಎದುರಿಗೆ ಹುಲಿ ಬಂದಿತ್ತು.
ನಿಜವಾದ ಹುಲಿ?
ಹ್ಮ್.
ಆಮೇಲೆ?
ನನ್ನ ಎದುರಿಗೆ ಹುಲಿ ಬಂತು. ನಾನು ಹುಲಿ ಎದುರಿಗೆ ಹೋದ್ನಿ. ಹುಲಿ ಕಣ್ಣು ಕಿಸಿತ್ತು, ನಾನು ಕಣ್ಣು ಕಿಸಿದ್ನಿ. ಹುಲಿ ಬಲಗೈ ಎತ್ತಿತ್ತು, ನಾನು ಬಲಗೈ ಎತ್ತೀನಿ. ಹುಲಿ ಎಡಗೈ ಎತ್ತಿತ್ತು, ನಾನು ಎಡಗೈ ಎತ್ತೀನಿ. ಇನ್ನೇನು ಹುಲಿ ಬಂದ್ ನನ್ನ ಮೇಲೆ ಜಿಗಿತು.
ಏನಾತ್, ಏನಾತ್, ಏನಾತು?
ಟಿವಿ ರಿಮೋಟ್ ಆಫ್ ಮಾಡಿ.
ಓ!
ಮೇಡಮ್ ಅವ್ರ, ಯಾರಿಗೂ ಅಂಜು ಮಗ ಅಲ್ರಿ ನಾ. ಈ ಬಾಡಿ ಸ್ಟೀಲ್ ಬಾಡಿ ಇದು.
ಇದು ಬಂದಾಗಿಂದ ಒಂದ್ ಕಡೆ ನಿಲ್ಲುವಲ್ತು, ತೂರಾಡಕತ್ತೈತಿ ಸ್ಟೀಲ್ ಬಾಡಿ ಅಂತ.
ಸ್ಟೀಲ್ ಬಾಡಿ ಮೇಡಮ್. ಈ ಬಾಡಿ ಮೇಲೆ ಮೊನ್ನೆ 20 ಟ್ರಕ್, 45 ಬಸ್, 65 ಲಾರಿ ಹಾದೋದ್ರೆ ಈ ಬಾಡಿಗೆ ಏನಾಗಿಲ್ಲ.
ಏನೂ ಆಗ್ಲಿಲ್ವಾ?
ಏನಾಗಿಲ್ಲ.
ಏ, ಏನೋ ಮಾತಾಡ್ತಿದ್ಯಾ?
ಏನಾಗಿಲ್ಲ.
ಅದ್ ಹೆಂಗೆ ಅಂತ? ಟ್ರಕ್ಕು, ಬಸ್ಸು, ಯಪ್ಪ.
ಅವೆಲ್ಲ ಬ್ರಿಡ್ಜ್ ಮೇಲೆ ಹೊಟ್ಟಿದ್ದ, ಬ್ರಿಡ್ಜ್ ಮೇಲೆ ಕುಡ್ಕೋತ ಕೂತೀನಿ. ಹೇಳ್ರಿ ಮೇಡಮ್.
ಸರಿ, ನೀವು ಹೋಗು.
ಮೇಡಮ್ ಅವ್ರ, ಲಾಸ್ಟ್ ಒಂದೇ ಒಂದು ಪ್ರಶ್ನೆ ಕೇಳ್ತೀನಿ.
ಥೂ.
ಲಾಸ್ಟ್ ಒಂದೇ ಒಂದು ಪ್ರಶ್ನೆ.
ಕೇಳ್ ಸಾಯಿ.
ಆದ್ರೆ ನಾ ಗೆದ್ರೆ ನಂಗೆ 200 ರೂಪಾಯಿ ಕೊಡ್ಬೇಕು.
ಓಕೆ.
ನೀವು ಗೆದ್ರೆ ನಾನು ನಿಮ್ಗೆ 100 ರೂಪಾಯಿ ಕೊಡ್ತೀನಿ.
ಅದ್ಯಾವ ಲೆಕ್ಕ ಸುಮಾರೆ?
ಹ್ಮ್.
ನೀನ್ ಗೆದ್ರೆ ನಾನು 200 ರೂಪಾಯಿ. ನಾನ್ ಗೆದ್ರೆ ನಾನ್ ಬರೀ 100.
100 ರೂಪಾಯಿ.
ಸರಿ, ಹೇಳು.
ಅಣ್ಣ, ನಾ ಗೆದ್ರೆ ಎಟ್ ಕೊಡ್ಬೇಕ್ರಿ ಈಕಿ? ಏ, ಜೋರಾಗಿ ಹೇಳ್ರ, ಸೌಂಡ್ ಬರ್ಬೇಕು ನಮ್ಮ. ನಾ ಗೆದ್ರೆ ಎಟ್ ಕೊಡ್ಬೇಕಣ್ಣ? ಈಕಿ ಗೆದ್ರೆ ಎಟ್ ಕೊಡ್ಬೇಕು? ಮೇಡಮ್ ಅವ್ರ, ಫಿಕ್ಸ್ ಪ್ರಶ್ನೆ. ಹಕ್ಕಿ ಹಾರುವಾಗ ನಾಲ್ಕು ಕಾಲು, ಓಡುವಾಗ ಮೂರು ಕಾಲು, ನಡೆಯುವಾಗ ಎರಡು ಕಾಲು, ಕೂರುವಾಗ ಒಂದು ಕಾಲು. ಯಾವ ಹಕ್ಕಿ ಹೇಳು?
ಅಷ್ಟೊಂದ್ ಕಾಲಿದೆಯೇನ್ರಿ ಕಾಕರ? ಏನ್ರಿ? ರಮೇಶ್ ಅಣ್ಣ, ಎಲ್ಲಿದೀಯಪ್ಪ? ಅಕ್ಕರ ನೀವು? ಕುಶಾಲಣ್ಣ! ಇಲ್ಲ, ಅವ್ರು ನೀನು ಹೇಳಿ ಸಾಯಿ.
ರೊಕ್ಕದ.
ಫೋನ್ ಪೇ ಮಾಡ್ತೀನಿ, phone pay.
No digital India, only hand cash India.
ಏ, ನನ್ನ ಹತ್ರ ಕ್ಯಾಶ್ ಇಲ್ಲಪ್ಪ.
ಕ್ಯಾಶ್ ಇಲ್ಲಂದ್ರೆ ಜೋಂಬಾ.
ಆ? ನನ್ಗೆ ಯಾರು ಪರಿಚಯ ಇಲ್ಲ, ನಾನು ಹಿಂಗ ಅವ್ರ ಹತ್ರ ಕೇಳೋದು?
ಏ ಓ, ಯಾರು ಪರಿಚಯ ಇಲ್ಲ? ಎಲ್ಲರೂ ಪರಿಚಯ ಇರ್ತಾರ. ಹೋಗ್, ಯಾಕೆ ಚರ್ಚೆ ಮಾಡ್ತಿ?
ಬಾಯಿ ಮಣ್ಣಾಕ ನನ್ನ ಸಾಯಿಸ್ತಾರೆ.
ದೀಪಿಕಾ.
ಆ?
ನಿಜವಾಗ್ಲೂ ಇಸ್ಕೊಂಡ್ ಬರ್ತಿ?
ಮತ್ ನಿನ್ ಕಾಟ ತಪ್ಪಬೇಕಂದ್ರೆ ಈಸ್ಕೊಂಡೇ ಬರ್ಬೇಕಲ್ಲ.
ಹೋಗ್ ಹೋಗ್ ಹೋಗು.
ರಮೇಶ್ ಅಣ್ಣ, 200 ರೂಪಾಯಿ ಕೊಡು ಮನೆ.
ಏ ದೀಪಿಕಾ, ನಿಜವಾಗ್ಲೂ ಇಸ್ಕೊಂಡ್ ಬರ್ತಿ?
ಹಾ.
ಹೋಗ್.
ಅಣ್ಣ, 200 ರೂಪಾಯಿ ಕೊಡೋಣ.
ಬೆಂಗಳೂರಿಂದ ಇಲ್ಲಿ ಭಿಕ್ಷೆ ಬೇಡಕ್ ಬಂದಿಯೇನೆ ದೀಪಿಕಾ? ಇವತ್ತಿ ನಿನ್ನ ಮಕ್ಕಕ್ಕೆ ಯಾರು ರೊಕ್ಕ ಕೊಡ್ತಾರ ನಾನು ನೋಡ್ತೇನೆ ದೀಪಿಕಾ.
200 ರೂಪಾಯಿ ಕೊಡ್ರಿ.
ಇವತ್ತು ನಿನಗೆ 1 ರೂಪಾಯಿ ನಿನ್ನ ಮಗ ಹುಟ್ಟುವುದಿಲ್ಲ ದೀಪಿಕಾ. ಇವತ್ತು ನಿನಗೆ ಕುಶಾಲನ 100 ರೊಕ್ಕ ಕೊಡುದಿಲ್ಲ ದೀಪಿಕಾ.
ರಮೇಶ್ ಅಣ್ಣ.
ಇವತ್ತು ನಿನ್ನ ಮುಖ ನೋಡಿ ಶ್ವೇತಾಂಕ ನಗ್ತಾಳೆ ದೀಪಿಕಾ.
ಶ್ವೇತಕ್ಕ, 100 ರೂಪಾಯಿ ಕೊಡಕ್ಕ.
ನೀ ಅಲ್ಲಿಂದ ಇಲ್ಲಿ ಭಿಕ್ಷೆ ಬೇಡಕ್ ಬಂದಿ ಏನೇ?
100 ರೂಪಾಯಿ ಕೊಡ್ರಿ ಅವ್ವ.
ಇವತ್ತು ನಿನಗೆ ಯಾರು ರೊಕ್ಕ ಕೊಡ್ತಾರ ನೋಡ್ತೇನೆ.
100 ರೂಪಾಯಿ ಕೊಡ್ರಿ ಅವ್ವ, ನಾನು.
ಇವತ್ತಿನ ಮಗ 1 ರೂಪಾಯಿ ಹುಟ್ಟುವುದಿಲ್ಲ. ಇವತ್ತಿನ 1 ರೂಪಾಯಿ ಸಿಗ್ತಾರ ನಾನು ನೋಡ್ತೇನೆ. ಇವತ್ತು ನೀವು ಇಲ್ಲಿಂದ ಹೋಗೋದೇ ಇಲ್ಲ. ಇವತ್ತು ನೀ ಬೆಂಗಳೂರು ಹೋದಾಗ ನಾ ಹೇಳಿದ ಕೇಳ್ತೆ.
ಏಯ್, ಗೂಬೆ ನಾಯಿ ಹಂದಿ ಕಚ್ಚಟ್ಟಾಯಿ.
ಅಣ್ಣ, ನಿಂಗ್ ಬೇಡ ಅಣ್ಣ, ಅಣ್ಣ ಬೇಡ ಅಣ್ಣ, ಅಯ್ಯೋ ನಿಂಗೆ.
ಅಣ್ಣ, ನಿಂಗಲ್ಲ ಅಣ್ಣ, ನಿನ್ ದೇವ್ರಂತ ಅಣ್ಣ, 100 ರೂಪಾಯಿ ಕೊಡೋಣ.
ಅಣ್ಣಗ ಬೈತಿ ಏನೇ?
100 ರೂಪಾಯಿ ಕೊಡೋಣ. ಅಯ್ಯೋ, 100 ರೂಪಾಯಿ ಕೊಡ್ರಪ್ಪ.
ಚೆನ್ನಾಗಿ ಭಿಕ್ಷೆ ಬೇಡ್ತಿ.
ತಗೋ, ಸಾಯಿ ನಿಂದು ಬಾಯಿ ಬಾಯಿ.
ಏನು?
ಈಗ ನಿನ್ ದುಡ್ಡು ನಾನು ಕೊಡ್ತಾ ಇದ್ದೀನಿ, ನನ್ಗೆ ಉತ್ತರ ಬೇಕು, ಉತ್ತರ.
ಯಾರ ಹತ್ರ ಇಸ್ಕೊಂಡು ಬಂದಿ?
ಕಾಕಿ ಕೊಡ್ರಿ, ಕಾಕಿಯರು.
ಆ ಕಾಕಿ ಎಲ್ಲದಾರಿ? ಆ ಕಾಕಿ ಎಲ್ಲದಾರಿ?
ಕೊಡೋ, ನನ್ ಸುಮ್ನೆ ಹಿಂಗ್ ಉತ್ತರ ಹೇಳು ನೀನು.
ಹೇಗೆ ಉತ್ತರ? 200 ರೂಪಾಯಿ.
ಹೌದು.
110 ರೂಪಾಯಿ ಐತೆ, 200 ರೂಪಾಯಿ ಬೇಕು.
ಕೊಡಲ್ರು. ಕಾಕಿ, 100 ರೂಪಾಯಿ ಕೊಡ್ರಿ ಅವ್ವ.
ನಿನ್ನ ಮಗಕ್ಕೆ 1 ರೂಪಾಯಿ ಹುಟ್ಟುದಿಲ್ಲ ಅಲ್ಲಿ.
ಏಯ್, ನನ್ನನ್ನ ಬೆಂಗಳೂರಿಂದ ಕರ್ಸಿ ಭಿಕ್ಷೆ ಬೇಡ. ಕುಶಾಲಣ್ಣ, ಎಲ್ಲೋಗಿದ್ರಣ್ಣ ನೀವು? ನಿಮ್ನ ನೋಡ್ತೀನಿ. ಅಯ್ಯೋ ಅಯ್ಯೋ ಅಯ್ಯೋ, ಕುಶಾಲಣ್ಣ.
ಕುಶಾಲಣ್ಣಗೂ ನೀ ಬ್ಯಾಸರ ಆದಲ್ಲಿ.
100 ರೂಪಾಯಿ ಕೊಡಯ್ಯಪ್ಪ. ಅಯ್ಯೋ, 100 ರೂಪಾಯಿ ಗತಿ ಇಲ್ದಂಗ್ ಮಾಡ್ಬಿಟ್ಟ.
ಕುಶಾಲಣ್ಣ ನಿನ್ನ ಮಾತಾಡ್ಸಂಗ ಆತಲ್ಲಿ.
ಕೊಡು ದುಡ್ಡ, ವಾಪಸ್ ಕೊಡು ದುಡ್ಡು.
ತರ್ಸೋಪ.
ತಗೋ 200 ರೂಪಾಯಿ.
ಏ, 200 ರೂಪಾಯಿ. ಆ? ಓ, ರಮೇಶ್ ಅಣ್ಣ ಕರೆಯಕತ್ತಾರೆ.
ರಮೇಶ್ ಅಣ್ಣ! ಇಷ್ಟೊತ್ತಿಲ್ಲ ಯಪ್ಪ.
ರಮೇಶ್ ಅಣ್ಣ ಅಲ್ಲಿ ಮ್ಯಾಲಿನ ರೂಮ್ದಾಗ ಇದ್ದೆ.
ರಮೇಶ್ ಅಣ್ಣ ನೋಡು, ರಮೇಶ್ ಅಣ್ಣ, ನೀನ್ ಇಷ್ಟೊತ್ತಿಲ್ಲ ಅಂತ ನನ್ಗೆ ಹೆಂಗೆಲ್ಲ ಮಾತಾಡ್ತಾವನೆ ಅವನು.
ಅವ ಈಗ ರೆಡಿಯಾಗಿ ಬಂದಾನೆ.
ಎಲ್ಲ ಚೆನ್ನಾಗೇ ಇದೀವಿ.
ನೋಡ್ ನೋಡ್, ನಿಂಗ್ ಹೇಳಕತ್ತಾನ, ನೀನ್ ಹೋಗಿ ಮೇಲೆ ಒಂದು 90 ಹಾಕೊಂಡ್ ಬಂದಿದ್ದಿ ಅಂತ.
ಅವನು ಹಾಕೊಂಡ್ ಬಂದಾನ.
ಅಂತೆಲ್ಲ ಹೇಳ್ಬಾರ್ದು ಯಾಕ ನಮ್ಮ ಸಂಘದವರು.
ಅವ್ರ ಸಂಘದವ್ರೇನ್ರಿ? ಇಲ್ಲ.
ಹುಚ್ಚ ಕಂಪನಿ, ಅವನು ಹುಚ್ಚ ಕಂಪನಿ.
ಅವ್ರದ್ದು ಬಚ್ಚ ಕಂಪನಿ.
ಏ, ಈಗ ನಮ್ ರಮೇಶ್ ಅಣ್ಣ ನಂಗೆ ಹೆಲ್ಪ್ ಮಾಡಿದ್ರು.
ಏನ್ ಮಾಡಿದ್ರು?
ಅವ್ರು ನಂಗೆ ದುಡ್ಡು ಕೊಟ್ರು.
ದುಡ್ಡು ಕೊಟ್ರ?
ಹಾ.
ಕೊಡಿಲಿ. Thank you so much, bye.
ಏ, ಬನ್ನಿ ಬನ್ನಿ.
ಏನ್?
ಈಗ ದುಡ್ಡು ಕೊಟ್ಟು ಅಣ್ಣ, ಉತ್ತರ ಹೇಳು.
ಉತ್ತರ ಹೇಳ್ಬೇಕು.
ಹಾ.
ತಗೊಂಡ್ 100 ರೂಪಾಯಿ. ನಂಗೂ ಗೊತ್ತಿಲ್ಲ.
ಅಯ್ಯೋ, ಲೇ, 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 ಗೂಬೆ ನನ್ ಮಗ್ನೆ, ಇಷ್ಟೊತ್ತು ಅವ್ರ ಹತ್ರ ಎಲ್ಲ ನನ್ಗೆ ಭಿಕ್ಷೆ ಬೇಡ್ಸಿ.
ಬರ್ಲಿ ಜೋರಾದ ಚಪ್ಪಾಳೆ.